ಖ್ಯಾತ ಚಿತ್ರನಟಿ ಅಪರ್ಣಾ ವಿಧಿವಶ. ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದ ಅಪರ್ಣಾ ಅವರು ಬನಶಂಕರಿಯ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಕಳೆದ ಹಲವಾರು ತಿಂಗಳುಗಳಿಂದ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದರು. ಚಿಕಿತ್ಸೆ ಪರಿಣಾಮಕಾರಿಯಾಗದೆ ಜುಲೈ ಹತ್ತರಂದು ನಿಧನ ಹೊಂದಿದ್ದಾರೆ. ಮೇರು ನಟರಾದಂಥ ಅಂಬರೀಷ್, ವಿಷ್ಣುವರ್ಧನ್ ಅವರೊಂದಿಗೆಲ್ಲ ಅಭಿನಯಿಸಿದಂಥ ಅಪರ್ಣಾ ಇಂದು ನಮ್ಮೊಂದಿಗಿಲ್ಲ. ಬಹಳ ಜನಪ್ರಿಯಗೊಂಡಂಥ ಕಿರುತೆರೆ ಧಾರಾವಾಹಿ ಮಜಾ ಟಾಕೀಸ್. ಮಜಾ ಟಾಕೀಸಲ್ಲಿ ವರಲಕ್ಷ್ಮಿ ಪಾತ್ರದಲ್ಲಿ ಹಾಸ್ಯ ಪಾತ್ರದ ಮೂಲಕ ಮಿಂಚಿದ್ದರು. ಉತ್ತಮ ನಟಿಯಾಗಿ, ಉತ್ತಮ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದರು. ಸ್ವಚ್ಛ ಕನ್ನಡ ಮಾತಾಡುವಂಥ ನಿರೂಪಕಿಯಾಗಿ ಮಿಂಚಿದ್ದರು. ಖ್ಯಾತ ಚಿತ್ರನಟಿ ಅಪರ್ಣಾ ವಿಧಿವಶ. ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದ ಅಪರ್ಣಾ ಅವರು ಬನಶಂಕರಿಯ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಕಳೆದ ಹಲವಾರು ತಿಂಗಳುಗಳಿಂದ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದರು. ಚಿಕಿತ್ಸೆ ಪರಿಣಾಮಕಾರಿಯಾಗದೆ ಜುಲೈ ಹತ್ತರಂದು ನಿಧನ ಹೊಂದಿದ್ದಾರೆ. ಮೇರು ನಟರಾದಂಥ ಅಂಬರೀಷ್, ವಿಷ್ಣುವರ್ಧನ್ ಅವರೊಂದಿಗೆಲ್ಲ ಅಭಿನಯಿಸಿದಂಥ ಅಪರ್ಣಾ ಇಂದು ನಮ್ಮೊಂದಿಗಿಲ್ಲ. ಬಹಳ ಜನಪ್ರಿಯಗೊಂಡಂಥ ಕಿರುತೆರೆ ಧಾರಾವಾಹಿ ಮಜಾ ಟಾಕೀಸ್. ಮಜಾ ಟಾಕೀಸಲ್ಲಿ ವರಲಕ್ಷ್ಮಿ ಪಾತ್ರದಲ್ಲಿ ಹಾಸ್ಯ ಪಾತ್ರದ ಮೂಲಕ ಮಿಂಚಿದ್ದರು. ಉತ್ತಮ ನಟಿಯಾಗಿ, ಉತ್ತಮ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದರು. ಸ್ವಚ್ಛ ಕನ್ನಡ ಮಾತಾಡುವಂಥ ನಿರೂಪಕಿಯಾಗಿ ಮಿಂಚಿದ್ದರು.